ಬಳ್ಳಾರಿಯಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಜಿಲ್ಲಾ ಪಂಚಾಯಿತಿ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಸಂಜೀವಿನಿ ಸ್ವಸಹಾಯ ಗುಂಪುಗಳ ಮಹಿಳೆಯರು ತಯಾರಿಸಿದ್ದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿತ್ತು. ಗ್ರಾಮೀಣ ಭಾಗದ ಮಹಿಳೆಯರು ತಯಾರಿಸಿದ ಗೃಹೋಪಯೋಗಿ ವಸ್ತುಗಳು, ಕರಕುಶಲ ವಸ್ತುಗಳು ಹಾಗೂ ಸಿರಿಧಾನ್ಯ ಪದಾರ್ಥಗಳು ಸೇರಿದಂತೆ ಕೈನಿಂದ ತಯಾರಿಸಿದ ವಿವಿಧ ಉತ್ಪನ್ನಗಳನ್ನು ಪ್ರದರ್ಶನಕ್ಕಿಡಲಾಗಿದೆ.
ಮಾಸಿಕ ಸಂತೆ ಅಂತೇಳಿ
ದೂರದರ್ಶನದೊಂದಿಗೆ ಮೋಕಾ ಗ್ರಾಮದ ನಿವಾಸಿ ಚಾಮುಂಡೇಶ್ವರಿ ಉತ್ತಮ ಗುಣಮಟ್ಟದ ರಾಸಾಯನಿಕ ಮುಕ್ತವಾದ ಉತ್ಪನ್ನಗಳು ಕೈಗೆಟುಕುವ ದರದಲ್ಲಿ ಮೇಳದಲ್ಲಿ ದೊರೆಯುತ್ತಿರುವುದು ಸಂತಸ ತಂದಿದೆ ಎಂದರು.
ಕೈಯಿಂದಾನೇ ಮಾಡಿರೋದು, ಪ್ರತಿಯೊಬ್ರು ಒಂದೊಂದು ಮಾಡ್ತಾ ಇದ್ದಾರೆ. ಇವ್ರನ್ನ ವಿಚಾರಿಸಿದ್ವಿ, ಸೇಫ್ ಅಂತ ಅನುದಾನ ತಗೊಂಡು ಸಾಲ ತಗೊಂಡು ಸ್ವಉದ್ಯೋಗ ಮಾಡ್ತಿದಾರ. ಇವಾಗ ಗಂಡನು ದುಡಿತಾ ಇರ್ತಾನ, ಮತ್ತೆ ಅದ್ರ ಜೊತೆಗೆ ಇವರು ಸ್ವಉದ್ಯೋಗ ಮಾಡಿ ಇವರು ಜೀವನ ನಡೆಸ್ತಾ ಇದಾರ ಸ್ವಾವಲಂಬಿಗಳಾಗಿ. ಇದರಲ್ಲಿ ಪ್ರತಿಯೊಂದು ಇದೆ, ವೈರ್ ಬ್ಯಾಗ್ ಇದೆ, ಆಮೇಲೆ ಕ್ಯಾರಿ ಬ್ಯಾಗ್ ಇದೆ, ಮತ್ತೆ ಎರೆಹುಳು ಗೊಬ್ಬರ ಇದೆ.
ಧೂಪಾರ್ತಿ
ಸಂಜೀವಿನಿ ಒಕ್ಕೂಟದ ಸದಸ್ಯೆ ಬಸಮ್ಮ, ಸಂಜೀವಿನಿ ಕಿರುಬಂಡವಾಳ ಯೋಜನೆಯಡಿ ಸಾಲ ಪಡೆದು ಊಟದ ಎಲೆಗಳ ನಿರ್ಮಾಣದ ಉದ್ಯಮ ಆರಂಭಿಸಿದ್ದೇನೆ. ಮೇಳದಿಂದ ಉತ್ತಮ ವ್ಯಾಪಾರದೊಂದಿಗೆ ಸೂಕ್ತ ಮಾರುಕಟ್ಟೆಗಳ ಸಂಪರ್ಕ ದೊರೆಯುತ್ತಿದೆ ಎಂದು ತಿಳಿಸಿದರು.
ಒಂದು ಸೂಪರ್ ಮಾರ್ಕೆಟ್ ಮಾಡಿದ್ರಲ್ಲ, ಅದರಲ್ಲಿ ಕೂಡ ನಾವು ಈ ಮೆಟೀರಿಯಲ್ ಇಟ್ಟು ಮಾರ್ತಾ ಇದ್ದೀವಿ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ಪರವಾಗಿಲ್ಲ. ಇವಾಗ ಸ್ಟಾರ್ಟಿಂಗ್ ಸ್ಟೇಜ್, ಇನ್ನು ಮುಂದೆ ಡೆವಲಪ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಅಂದರೆ ಇದು NRLM ಅಂತೇಳಿ ರಾಷ್ಟ್ರೀಯ ಜೀವನೋಪಾಯ ಅಭಿವೃದ್ಧಿ ಅಭಿಯಾನ. ಇದು ಸ್ವಸಹಾಯ ಸಂಘದ ಮಹಿಳೆಯರಿಗೆ ತುಂಬ ಯೋಜನಾಕಾರಿಯಾದಂಥ ಒಂದು ಯೋಜನೆ ಇದು. ಇದರಿಂದ ಎಲ್ಲ ಸಂಘದ ಮಹಿಳೆಯರು ಒಂದು ಸೌಲಭ್ಯವನ್ನು ಪಡ್ಕೊಂಡು ಮುಂದೆ ಬರಬೇಕು.
ನಗರ ಪ್ರದೇಶದಲ್ಲಿ ಮತ್ತು ನಗರ ಇತರ ಗ್ರಾಮೀಣ ಪ್ರದೇಶದ ಜನ ಇಲ್ಲಿ ಬರ್ತಿರ್ತಾರೆ.
ಜಿಲ್ಲಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಹುಲ್ ಶರಣಪ್ಪ, ಸ್ವಸಹಾಯ ಗುಂಪುಗಳು ತಯಾರಿಸುವ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಕಲ್ಪಿಸುವ ನಿಟ್ಟಿನಲ್ಲಿ ಈ ಮೇಳ ಆಯೋಜಿಸಲಾಗಿದೆ.
ಬಂದ್ಬಿಟ್ಟು ಇವರು ಯಾವ ಥರದ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ ಅಂತ ನೋಡ್ತಾರೆ. ನಾವು ಬಳ್ಳಾರಿ ಜಿಲ್ಲೆಯಲ್ಲಿ
ಗ್ರಾಮೀಣ ಭಾಗದ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಹೇಳಿದರು.
ಕ್ವಾಲಿಟಿ ಇಂಪ್ರೂವ್ಮೆಂಟ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಳ್ಳಾರಿ ಸ್ತ್ರೀ ಶಕ್ತಿ ಒಂದು ಬ್ರ್ಯಾಂಡ್ ನೇಮಲ್ಲಿ ಕೂಡ ಬೇರೆ ಬೇರೆ ವಸ್ತುಗಳು, ಅಂದರೆ ಊಟದ ಪದಾರ್ಥಗಳಾಗಿರ್ಬೋದು, ಅದರ ಊಟ ಏತರ ಪದಾರ್ಥಗಳು, ಬಟ್ಟೆ ಆಗಿರ್ಬೋದು ಅಥವಾ ಗೊಬ್ಬರ ಆಗಿರ್ಬೋದು, ಇದೆಲ್ಲ ನಾವು ಅದನ್ನು ಉತ್ಪಾದನೆ ಮಾಡಿ ಒಳ್ಳೆ ಕ್ವಾಲಿಟಿ ಅಲ್ಲಿ ಉತ್ಪಾದನೆ ಮಾಡೋಕ್ಕೆ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಹಿಳಾ ಸಬಲೀಕರಣ ಆಗಿರ್ಬೋದು, ಮತ್ತು ಸ್ವಂತ ಕಾಲದಲ್ಲಿ ಆರ್ಥಿಕವಾಗಿ ಈಗ ನಾವು ಸಾಮಾಜಿಕವಾಗಿ ಮಹಿಳಾ ಸಬಲೀಕರಣ ಬಗ್ಗೆ ಮಾತಾಡ್ತಾ ಇದ್ವಿ. ಆದರೆ ಈಗ ಈ ಒಂದು ಸ್ತ್ರೀ ಶಕ್ತಿಯಿಂದ ಅವ್ರ ಆರ್ಥಿಕ ಸಬಲೀಕರಣಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.